ಬರಕ್ಕೆ ಸಾಧ್ಯ ಆಗಿಲ್ಲ. ಆ ಟೈಮಲ್ಲಿ ಹೇಳಿದೆ ನಾನು, ಮದುವೆ ಬರಕ್ಕೆ ಸಾಧ್ಯ ಆಗಲ್ಲ, ನಾನು ವಿಜಯನಗರ ಬಂದರೆ ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಅಂತ. ಆ ಕಾರಣಕ್ಕೆ ಮಧ್ಯಾಹ್ನ ಊಟಕ್ಕೆ ಅವ್ರ ಮನೆಗೆ ಬಂದಿದ್ದೆ. ವಿಶೇಷ ಏನಿಲ್ಲ.
ಸರ್, ಈಗ ನವೆಂಬರ್ ಕ್ರಾಂತಿ ಬಹಳ ಚರ್ಚೆ ಆಗ್ತಿದೆ ಸರ್.
ಈಗ ತಾನೇ ಮಾಧ್ಯಮದವ್ರನ್ನೇ ವಿಜಯನಗರಲ್ಲಿ ಹೇಳಿದ್ದೀನಿ, ಕ್ರಾಂತಿನಿಲ್ಲ, ಏನೇನು ಇಲ್ಲ. 2028ವರೆಗೂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ.
ಈಗ ಎಲ್ಲ ಕಡೆ DK ಶಿವಕುಮಾರ್ ಮುಂದಿನ CM ಅಂತ ಘೋಷಣೆ ಕೂಗ್ತಿದ್ದಾರೆ ಸರ್.
ಈಗ ಸಹಜ, ಅದು ಭಾಳ ಸಾವಿರ ಅಭಿಮಾನಿಗಳೂ ಆಸೆ ಇದೆ, DK ಶಿವಕುಮಾರ್ ಸಾಹೇಬ್ರಿಗೂ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇದೆ. ನಾನು ಹೇಳ್ತಾ ಇಲ್ವಾ, 28ವರೆಗೂ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ. ಸಿದ್ದರಾಮಯ್ಯ ಆದಮೇಲೆ ಏನಕ್ಕೆ ಅವರು ಪಕ್ಷಕ್ಕೆ ಶ್ರಮ ಪಟ್ಟವ್ರೆ, ಪಕ್ಷಕ್ಕೆ ದುಡಿಮೆ ಮಾಡಿದ್ದಾರೆ. ಅವರು ಸಿದ್ದರಾಮಯ್ಯಿಂದಾನೇ ಮೊನ್ನೆ 140 ಗೆಲ್ಲಕ್ಕೆ ನಾವು ಸಾಧ್ಯ ಆಯಿತು. ಆ ಕಾರಣಕ್ಕೆ ಅವ್ರಿಗೂ ಆಸೆ ಇದೆ ಮುಖ್ಯಮಂತ್ರಿ ಆಗ್ಬೇಕಂತ. ಹಂಗೂ ನಮಗೂ ಆಸೆ ಇದೆ, ಸಿದ್ದರಾಮಯ್ಯ ಆದಮೇಲೆ ಅವರು DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಭಾವಿಸ್ತೀವಿ.
ಅಲ್ಲ, ಇದೇ ಫೀಲ್ಡ್ನಾಗ ಸರ್, ಮುಂದಿನ ಫೀಲ್ಡ್ ಇದೇ ಫೀಲ್ಡ್ ಒಳಗೆ ಅಥವಾ
28ವರೆಗೂ ಸಿದ್ದರಾಮಯ್ಯ ಅವರು,
ಮುಂದಿನ ಫೀಲ್ಡಲ್ಲಿ DK ಶಿವಕುಮಾರ್.
ಅಲ್ಲ ಸರ್, ಈಗ
ಅದಾದಮೇಲೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಬಯಸ್ತೀವಿ.
ಅಲ್ಲಿ ಇತ್ತೀಚೆಗೆ 29ಕ್ಕೆ ಅಧಿಕಾರ ಚೇಂಜ್ ಆಗುತ್ತೆ ಅನ್ನೋದು ಒಂದು.
ಅಲ್ಲ ಸರ್, ಈಗ
29
ಇದೇ 29 ಅಂದ್ರೆ ಈ ತಿಂಗಳು
21ಕ್ಕೆ DK ಶಿವಕುಮಾರ್ ಅವರು
ಸರ್, ಅದು
DK ಶಿವಕುಮಾರ್.
ಪ್ರಮಾಣ ವಚನ.
BJP ಹೂವಾ ಪೂವಾ ಸುದ್ದಿಗಳು, ಆ ಥರ ಏನಿಲ್ಲ. ಮಾನ್ಯ DK ಶಿವಕುಮಾರ್ ನಮ್ಮ ಪಕ್ಷದ ಅಧ್ಯಕ್ಷರು ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಸರಾ ಟೈಮಲ್ಲಿ ಏನಂದ್ರು ಮಾನ್ಯ ಸಿದ್ದರಾಮಯ್ಯ ಅವರು ದಸರಾ ಟೈಮಲ್ಲಿ ಮಾಧ್ಯಮಕ್ಕೆ ಮಾತಾಡುವಾಗ ಏನಂತ ಹೇಳಿದರು, ನಾನೇ 28ವರೆಗೂ ಮುಖ್ಯಮಂತ್ರಿ, 5 ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಅವ್ರು ಹೇಳಿಕೆ ಕೊಟ್ಟರು. ಮಾಧ್ಯಮದವರು DK ಶಿವಕುಮಾರ್ನ ಕೇಳಿದ್ರು, ಸರ್ ಈ ಥರ ಸಿದ್ದರಾಮಯ್ಯ ಅವರು ಅಂತ. ಹೌದು, ಅವ್ರು ಹೇಳ್ತಾರೆ ಸರಿ, ಅವ್ರು 28ವರೆಗೂ ಮುಖ್ಯಮಂತ್ರಿ ಇರ್ತಾರೆ, ಅವರೇ 28ವರೆಗೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಮಾನ್ಯ DK ಶಿವಕುಮಾರ್ ಹೇಳಿದ್ದಾರೆ. 4 ದಿನ ಹಿಂದೆ ex-MP ಮಾನ್ಯ ಸುರೇಶ್ ಅವರು, DK ಸುರೇಶ್ ಅವರು ಏನಂದಿದ್ದಾರೆ, 2028ವರೆಗೂ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ, 2028 ಚುನಾವಣೆ ಅವ್ರ ನೇತೃತ್ವದಲ್ಲೇ ಹೋಗ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಒಂದ್ ವೇಳೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿದ್ರೆ ತಮ್ಮ ನಿಲುವು ಏನಂತ ಕೇಳ್ತಿದ್ದೀವಿ.
ನಾನು ಹೇಳೋದು, ನಾವೆಲ್ಲ ಸಿದ್ದರಾಮಯ್ಯ ಅವರು 28ವರೆಗೂ ಮುಖ್ಯಮಂತ್ರಿ ಆಗಿರ್ತಾರಂತ ನಾವೆಲ್ಲ ಭಾವಿಸ್ತೀವಿ. ನಾವು ಈಗ ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ನಾವೆಲ್ಲ ಅದಕ್ಕೆ ಬದ್ಧ.
ತಮ್ಮ ವೈಯಕ್ತಿಕ ನಿಲುವು ಏನು ಸರ್? ಜಮೀರ್ ಅಹ್ಮದ್ ಅವರ ವೈಯಕ್ತಿಕ ನಿಲುವು ಏನು?
ನಾನು ಸಿದ್ದರಾಮಯ್ಯ ಅವರು 28ವರೆಗೂ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತ ನಂದು.
ಅಲ್ಲ, ಕುಮಾರಸ್ವಾಮಿ ನೆಕ್ಸ್ಟ್ನು ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಹೋಗುತ್ತೆ, ಅವರೇ ಮತ್ತೆ CM ಆಗ್ತಾರೆ ಅನ್ನುವಂಥ ಒಂದು ಚರ್ಚೆ ಇದೆ.
ಈಗ ಅದು ಗೊತ್ತಿಲ್ಲ ನನಗೆ, ನಾನು ಇಷ್ಟೇ ಹೇಳ್ತೀನಿ, 2028ವರೆಗೂ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ,
ಈಗ
ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ.
5 ವರ್ಷನೂ ಅವರೇ ಇರ್ತಾರೆ ಸರ್.
28 ಅಂದ್ರೆ ಎಷ್ಟು ವರ್ಷ ಆಯಿತು?
ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗ್ತಿದ್ದಾರೆ ಸರ್.
5 ವರ್ಷ ತಾನೇ ಆಗೋದು. ಹಾಂ, ಅವ್ರದ್ದಿಲ್ಲಿ ಅವಾಗ ಅವಾಗ ಹೋಗ್ತಾ ಇರ್ತಾರೆ.
KPCC ಅಧ್ಯಕ್ಷ ಸ್ಥಾನದ್ದು
Surjewala ಅವರು ಬುಲಾವ್ ಕೊಟ್ಟಿದ್ದಾರೆ ಸರ್.
ಈಗ ನೋಡ್ರಿ, ನಮ್ಮ ಪಕ್ಷದಲ್ಲಿ ಮುಖ್ಯಮಂತ್ರಿ ಕುರ್ಚಿನೂ ಖಾಲಿ ಇಲ್ಲ, KPCC ಅಧ್ಯಕ್ಷನ ಕುರ್ಚಿನೂ ಖಾಲಿ ಇಲ್ಲ.
ಕೂಡ ಚರ್ಚೆ.
ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಸಿದ್ದರಾಮಯ್ಯ ಕೂತಿದ್ದಾರೆ, KPCC ಅಧ್ಯಕ್ಷ ಕುರ್ಚಿಯಲ್ಲಿ ಮನೆ DK ಶಿವಕುಮಾರ್ ಅವರು ಕೂತಿದ್ದಾರೆ.
ಎಲ್ಲರಿಗೂ ಸಹಜ ಅದು.
ತಮಗೂ
ಎಲ್ಲರಿಗೂ ಆಸೆ, ಎಲ್ಲರಿಗೂ ಆಸೆ. ನಿಮ್ಗೆ ಆಸೆ ಇರೋಲ್ಲ? ನಾ ಮಾಡ್ತೀನಿ ಅಂದ್ರೆ ನಿಮ್ಗೆ ಆಸೆ ಇರೋಲ್ಲ? ಎಲ್ಲರಿಗೂ ಆಸೆ ಇರೋದು ಸಹಜ ಅದು.
ಆಸೆ ಇದ್ರೆ ಸಾಲದು, ಬೇಡಿಕೆನೂ ಕೊಡ್ಬೇಕಲ್ಲ ಸರ್.
ನೋಡು, ಅಲ್ಲ ಅಲ್ಲ ಸರ್, ಈಗ.
ಸರ್, ಒಂದ್ ನಿಮಿಷ ಸರ್.